ನಮಸ್ಕಾರ, ನನ್ನ ಹೆಸರು ಅನಿಲ್ ಅಂತ. ನಾನು ಬಳ್ಳಾರಿಯಿಂದ ಈ ಒಂದು ಕವನವನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಓ ನನ್ನ ಚೆಲುವೆ, ತೋರು ಮನದ ಒಲವೇ, ನೀನಾದೆ ಬಾಳಿನ ಗೆಲುವೆ, ಜೊತೆಯಲ್ಲಿ ಕಳೆಯುವೆ ಜೀವನವೇ ಜೀವನವೇ. ಓ ನನ್ನ ಚೆಲುವೆ, ಪ್ರೀತಿ ಅಲೆಯಲ್ಲಿ ನಾ ತೇಲಿ ಬರುವೆನು, ಕಣ್ಣ ನೋಟದಲ್ಲಿ ನಾ ಮೈ ಮರೆತಿರುವೆನು, ಆ ಮುಗುಳು ನಗೆಯಲ್ಲಿ ನಾ ಕರಗಿ ಹೋದೆನು, ನದಿಯಾಗಿ ನಿನ್ನೊಡಲ ಸೇರುವೆನು ಸೇರುವೆನು. ಓ ನನ್ನ ಚೆಲುವೆ, ತೋರು ಮನದ ಒಲವೇ, ನೀನಾದೇ ಬಾಳಿನ ಗೆಲುವೆ, ಜೊತೆಯಲ್ಲಿ ಕಳೆಯುವೆ ಜೀವನವೇ ಜೀವನವೇ. ಪ್ರೇಮದಾರಿಯು ಪಸರಿಸಿದೆ ಅನುರಾಗವು, ಮುದದ ಮಾತುಗಳು ನನ್ನನ್ನೇ ಸೆಳೆಯುತ್ತಿಹವು, ಬಯಸಿದೆ ನನ್ನ ಮನವು ನಿನ್ನ ಆಲಿಂಗನವು, ನೀ ಜೊತೆ ಇರಲು ಹತ್ತಿರ ಅದೇ ಸ್ವರ್ಗವು ಸ್ವರ್ಗಲೋಕವು ಸ್ವರ್ಗಲೋಕವು. ಓ ನನ್ನ ಚೆಲುವೆ, ತೋರು ಮನದ ಒಲವೇ, ನೀನಾದೆ ಬಾಳಿನ ಗೆಲುವೆ, ಜೊತೆಯಲ್ಲಿ ಕಳೆಯುವೆ ಜೀವನವೇ ಜೀವನವೇ.